ಇನ್ನ ಫಲಿತಾಂಶ ಬಂದಿಲ್ಲ, ಬಹಳ ಏರುಪೇರು ಆಗ್ತಾ ಇದೆ. ಬೆಳಗ್ಗೆ ಹರಿಯಾಣಲ್ಲಿ Congress ಮುಂದಿತ್ತು,
ಅಯ್ಯೋ ಅಯ್ಯೋ,
ತಿರ್ಗಾ ಕೆಳಗಡೆ ಬರ್ತಾ ಇದೆ.
ಚಂದ್ರು, ಸುಮ್ಮನೆ ಒಂದ್ ನಿಮಿಷ ಚಂದ್ರು.
ಸಾಯಂಕಾಲ ಮಧ್ಯಾಹ್ನ ಹೋಗೋಕ್ಕಿಂತ ಮುಂಚಿತವಾಗಿ
ಸ್ವಲ್ಪ ನೀವಾಗ ಎಲ್ಲಾರು ಸುಮ್ಮನೆ ಇದಾರೆ, ನೀವು ಗಲಾಟೆ ಮಾಡಿದ್ರೆ ಹೆಂಗ?
ಈಗ ತಾನೇ ನಾನು Helicopter 2 ಗಂಟೆಯಿಂದ ಇದ್ದೆ. ಈಗ ಇಳಿದಾಗ ನನಗೆ ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಯಿತು. ಒಟ್ಟಾರೆ ರಿಸಲ್ಟ್ ಬಂದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ಸರ್, ಈಗ ಜಮ್ಮು-ಕಾಶ್ಮೀರದಲ್ಲಿ ಒಂದು ಹಂತದಲ್ಲಿ Congress ಭಾರಿ ಮುನ್ನಡೆಯಾಗಿದೆ.
ಬರ್ರಿ.
10 ವರ್ಷ.
ಅವೆಲ್ಲ ನಮ್ಮ ಪಕ್ಷ ಏನು ಹೇಳ್ತದೆ ಅದೆಲ್ಲ ನಾವೆಲ್ಲ ಮಾಡ್ತೀವಿ ನಡೀರಿ. ಇನ್ನ ಫಲಿತಾಂಶ ಬಂದಿಲ್ಲ, ಬಹಳ ಏರುಪೇರು ಆಗ್ತಾ ಇದೆ. ಬೆಳಗ್ಗೆ ಹರಿಯಾಣಲ್ಲಿ Congress ಮುಂದಿತ್ತು,
ಅಯ್ಯೋ ಅಯ್ಯೋ,
ತಿರ್ಗಾ ಕೆಳಗಡೆ ಬರ್ತಾ ಇದೆ.
ಚಂದ್ರು, ಸುಮ್ಮನೆ ಒಂದ್ ನಿಮಿಷ ಚಂದ್ರು.
ಸಾಯಂಕಾಲ ಮಧ್ಯಾಹ್ನ ಹೋಗೋಕ್ಕಿಂತ ಮುಂಚಿತವಾಗಿ
ಸ್ವಲ್ಪ ನೀವಾಗ ಎಲ್ಲಾರು ಸುಮ್ಮನೆ ಇದಾರೆ, ನೀವು ಗಲಾಟೆ ಮಾಡಿದ್ರೆ ಹೆಂಗ?
ಈಗ ತಾನೇ ನಾನು Helicopter 2 ಗಂಟೆಯಿಂದ ಇದ್ದೆ. ಈಗ ಇಳಿದಾಗ ನನಗೆ ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಯಿತು. ಒಟ್ಟಾರೆ ರಿಸಲ್ಟ್ ಬಂದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ಸರ್, ಈಗ ಜಮ್ಮು-ಕಾಶ್ಮೀರದಲ್ಲಿ ಒಂದು ಹಂತದಲ್ಲಿ Congress ಭಾರಿ ಮುನ್ನಡೆಯಾಗಿದೆ.
ಬರ್ರಿ.
10 ವರ್ಷ.
ಅವೆಲ್ಲ ನಮ್ಮ ಪಕ್ಷ ಏನು ಹೇಳ್ತದೆ ಅದೆಲ್ಲ ನಾವೆಲ್ಲ ಮಾಡ್ತೀವಿ ನಡೀರಿ. ಇನ್ನ ಫಲಿತಾಂಶ ಬಂದಿಲ್ಲ, ಬಹಳ ಏರುಪೇರು ಆಗ್ತಾ ಇದೆ. ಬೆಳಗ್ಗೆ ಹರಿಯಾಣಲ್ಲಿ Congress ಮುಂದಿತ್ತು,
ಅಯ್ಯೋ ಅಯ್ಯೋ,
ತಿರ್ಗಾ ಕೆಳಗಡೆ ಬರ್ತಾ ಇದೆ.
ಚಂದ್ರು, ಸುಮ್ಮನೆ ಒಂದ್ ನಿಮಿಷ ಚಂದ್ರು.
ಸಾಯಂಕಾಲ ಮಧ್ಯಾಹ್ನ ಹೋಗೋಕ್ಕಿಂತ ಮುಂಚಿತವಾಗಿ
ಸ್ವಲ್ಪ ನೀವಾಗ ಎಲ್ಲಾರು ಸುಮ್ಮನೆ ಇದಾರೆ, ನೀವು ಗಲಾಟೆ ಮಾಡಿದ್ರೆ ಹೆಂಗ?
ಈಗ ತಾನೇ ನಾನು Helicopter 2 ಗಂಟೆಯಿಂದ ಇದ್ದೆ. ಈಗ ಇಳಿದಾಗ ನನಗೆ ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಯಿತು. ಒಟ್ಟಾರೆ ರಿಸಲ್ಟ್ ಬಂದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ಸರ್, ಈಗ ಜಮ್ಮು-ಕಾಶ್ಮೀರದಲ್ಲಿ ಒಂದು ಹಂತದಲ್ಲಿ Congress ಭಾರಿ ಮುನ್ನಡೆಯಾಗಿದೆ.
ಬರ್ರಿ.
10 ವರ್ಷ.
ಅವೆಲ್ಲ ನಮ್ಮ ಪಕ್ಷ ಏನು ಹೇಳ್ತದೆ ಅದೆಲ್ಲ ನಾವೆಲ್ಲ ಮಾಡ್ತೀವಿ ನಡೀರಿ.
ಸರ್, ಒಂದು ನಿಮಿಷ.